ಶೂ ಮತ್ತು ಸಾಕ್ಷಣ ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ನಾನು ಹದಿನೇಳರಿಂದ ಶೂ ಮತ್ತು ಸಾಕ್ಷಣ ಕೊಡ್ತಕ್ಕಂಥದ್ದನ್ನ ಸರ್ಕಾರದಿಂದ ಮಾಡಬಹುದು ಅದನ್ನ ನಾನು ಮುಖ್ಯಮಂತ್ರಿ ಆಗಿರುವಾಗ ಮಾಡಿಕೊಳ್ತಕ್ಕಂಥದ್ದು ಈಗಲೂ ಕೂಡ ನಿಂತ ಇದೆ ಕಾರಣ ಮನೆಯಿಂದ ಬಂದಿದ್ದೀವಿ ಅಥವಾ ಬೇರೆ ಜಾಗಿಯಿಂದ ಬಂದಿದ್ದೀವಿ ಅನ್ನೋದು ಭಾವನೆ ಇರಬಾರ್ದು ಅಥವಾ ಕೆಲವರ್ಗದಲ್ಲಿ ಅಥವಾ ಬಂದಿದ್ದೀನಿ ಕೆಳವರ್ಗದಿಂದ ಬಂದಿದ್ದೀನಿ ಭಾವನೆ ಕೂಡ ಬೆಳೀತಕ್ಕಂಥದಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನವನ್ನು ಮಾಡಿದಾಗ ಮಾತ್ರ ಮಾನವೀಯತೆ ಗುಣವನ್ನು ಬೆಳೆಸಿದಾಗ ಮಾತ್ರ ಅದನ್ನ ಪ್ರೀತಿಸಬೇಕು ಯಾವ ಕಾರಣಕ್ಕೂ ಕೂಡ ಅಂತ ಕೆಲಸವನ್ನು ಮಾಡಬಾರದು ಇದನ್ನ ಕೆಲವು ಪಟ್ಟಪದ್ರವರು ಹೇಳ್ಕೊಡ್ತಾರೆ ವೇಷ ಮಾಡಿ ಅಂತ ಜಾತಿ ಮಾಡಿ ಅಂತ ಹೇಳಿ ವರ್ಗ ಮಾಡಿ ಅಂತ ಹೇಳ್ತಾರೆ ಅದನ್ನ ಯಾವ ಕಾರಣಕ್ಕೂ ಕೂಡ ವಿದ್ಯಾರ್ಥಿಗಳು ಮಾಡಬಾರದು ಇದರ ಜೊತೆಗೆ ನಾನು ಎಲ್ಲ ಶಾಲಾ ಶಿಕ್ಷಕರಲ್ಲಿ ಮನವಿಯನ್ನು ಮಾಡ್ತೇನೆ ನೀವು ವೈಜ್ಞಾನಿಕ ಮನೋಭಾವ ಬರೆಯಲಿಕ್ಕೆ ಸಾಧ್ಯ ಈಗ ವೈಜ್ಞಾನಿಕ ಬಹಳ ಜನರಿಗೆ ವೈಚಾರಿಕೆಲ್ಲ ಪಠ್ಯಪುಸ್ತಕದಲ್ಲಿ ಇದ್ದೇ ಆದರೆ ಟೀಚರ್ಗಳು ಟೀಚರ್ಗಳು ಅದಕ್ಕೆ ಹೆಚ್ಚು ಗಮನವನ್ನು ಕೊಡಬೇಕು ಅಂತಕ್ಕಂಥ ಮಕ್ಕಳಲ್ಲಿ ಯಾವುದೇ ಸಾಮಾಜಿಕ ಪ್ರಜೆಗಳಾಗಲಿಕ್ಕೆ ಸಾಧ್ಯ ಆಗ್ತದೆ ಈಗ ನಮ್ಮಲ್ಲಿ ಬಹಳ ಜನ ವಿದ್ಯಾವಂತರಾಗಿದ್ದಾರೆ ಡಾಕ್ಟರ್ಗಳಾಗಿದ್ದಾರೆ ಪೋಸ್ಟ್ ಗ್ರಾಜುಯೇಷನ್ ಡಿಗ್ರಿಗಳ ತಗೊಂಡಿರ್ತಾರೆ ಆದರೂ ಕೂಡ ಈ ಕಂದಾಚಾರಗಳು ಮೌಲ್ಯಗಳನ್ನ ಇಡ್ಲಿಕ್ಕೆ ಹೋಗಿಲ್ಲ ಕಂದಾಚಾರಗಳ ಮೌಲ್ಯಗಳು ಹೋಗ್ಬೇಕಾದ್ರೆ ವೈಜ್ಞಾನಿಕತೆ ಮತ್ತು ಬೆಳೆದಾಗ ಮಾತ್ರ ಸಾಧ್ಯ ಆಗ್ತದೆ ಇದು ಬೆಳೆಸತಕ್ಕ ಪ್ರಯತ್ನವನ್ನು ಮಾಡಬೇಕು ಜೊತೆಗೆ ನಾವು ಹುಟ್ಟಿದಂತ ಭಾಷೆ ನಮ್ಮ ತಾಯಿ ಭಾಷೆ ನಮ್ಮ ನಾಡು ಇದರ ಬಗ್ಗೆ ಪ್ರೀತಿಯನ್ನು ಬೆಳೆಸಿರತಕ್ಕಂಥದ್ದು ಅತ್ಯಂತ ಅವಶ್ಯ ತಾಯಿ ಭಾಷೆ ಮಾತೃಭಾಷೆ ಮತ್ತೆ ನಾಡಿನ ಭಾಷೆ ನಾಡಿನ ನೆಲ ಜಲ ಇದರ ಬಗ್ಗೆ ಪ್ರೀತಿಯನ್ನು ಬೆಳೆಸಿರ್ತಕ್ಕಂಥದ್ದು ಕೂಡ ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದೆ ಅದಕ್ಕೆ ನಾನು ಹೇಳಿದೆ ಉಪಕರಣ ನಾವು ಸರ್ಕಾರಿ ಶಾಲೆಯಲ್ಲಿ ಈಗ ಇತ್ತೀಚಿನ ಬೆಳವಣಿಗೆಗಳ ಪ್ರಕಾರ ಸರ್ಕಾರಿ ಶಾಲೆಯಲ್ಲಿ ಎಲ್ಲ ಪಡಿತಾ ಇದ್ದೇನೆ ಹೋಗ್ತಾ ಇದ್ದಾರೆ ಮೂಲಸೌಕರ್ಯಗಳಿಲ್ಲ ಗುಣಮಟ್ಟದ ಶಿಕ್ಷಣ ಇಲ್ಲ ಇಂಗ್ಲಿಷ್ ಮೀಡಿಯಂ ಶಾಲೆಗಳಿಲ್ಲ ಅದು ಬಿಟ್ಟು ಹೋಗ್ತಕ್ಕ ನಾನು ಸರ್ಕಾರಿ ಶಾಲೆಗಳಲ್ಲಿ ಓದುವುದು ಇವತ್ತು ನಾನು ನಿಂತು ಮುಖ್ಯಮಂತ್ರಿ ಈ ಶಾಲೆಗಳಲ್ಲಿ ಓದಿದ್ದೇನೆ ಅಂತಕ್ಷದಿಂದ ಬರಲಿಲ್ಲ ಕನ್ನಡ ಮಾಧ್ಯಮದಲ್ಲಿ ಓದಿದ್ದೇನೆ ಅಂತಕ್ಕಂತೂ ರಜ್ಜಿ ಬರ್ಲಿಲ್ಲ ಆದ್ದರಿಂದ ನಾವು ಇಂಗ್ಲಿಷ್ ಮಾಧ್ಯಮದಲ್ಲೇ ಓದುಂದ್ರೆ ಹುದ್ದಿಮಕ್ಳಾಗಿದ್ದೀವಿ ಕನ್ನಡ ಮಾಧ್ಯಮದಲ್ಲಿ ಓದುಂದ್ರೆ ಗಂಟಿವಿ ಅಂತೂ ಸರಿ ಇಲ್ಲ ಅದು ಕಡ್ಮಿ ಕಲ್ತದೆ ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಯಾವುದೇ ಮಾಧ್ಯಮ ಆಗ್ಲಿ ಯಾವುದೇ ಭಾಷೆ ಆಗ್ಲಿ ನಾವು ಭಾಷೆ ಮೇಲೆ ಒಂದು ಭಾಷೆ ಮೇಲೆ ಹಿಡಿತವನ್ನು ಸಾಧಿಸಿದ್ರೆ ಮಾಧ್ಯಮ ಯಾವುದೇ ನಾನು ಒಂದು ಆಗುತ್ತಿಲ್ಲಾಂಗ್ವೇಜ್ ಕಲಿಬೇಡಿ ಅಂತ ಯಾವ ಭಾಷೆ ಆದರೆ ತಾಯಿ ಮಾತೃಭಾಷೆಯನ್ನ ನಾವು ಬಿಡ್ಲಿಕ್ಕೆ ಸಾಧ್ಯ ಇಲ್ಲ ಅದಕ್ಕೆ ನಾನು ಈ ಇಂಗ್ಲಿಷ್ ಶಾಲೆ ಹೆಚ್ಚು ಹೆಚ್ಚು ಮಾಡ್ಬೇಕು ನಾವು ಕೂಡ ಮಾಡ್ತಾ ಇದೀವಿ ಕನ್ನಡ ಮತ್ತು ಇಂಗ್ಲಿಷ್ ಎರಡನ್ನೂ ಕೂಡ ಮಾಡ್ತಾ ಇದ್ದೀವಿ ಈಗ ನಾನು ಇದರಲ್ಲಿ ಸ್ಕೂಟರ್ ಮಾಡಿದ್ದೇವೆ ನಾವು ನಮ್ಮ ಸರ್ಕಾರ ನಮ್ಮ ನಾವು ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ಪ್ರಾರಂಭ ಮಾಡೋದು ಅದು ಮಾಡಿದ ಮೇಲೆಗಳಿದ್ದಾವೆಗಳ ಸರ್ಕಾರಿ ಶಾಲೆಗಳಲ್ಲಿ ಸುಮಾರು ನಾವು ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಕಲಿತಾ ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಕಲಿತಾರೆ ಹಳ್ಳಿಗಾಡಿನಿಂದ ಹಳ್ಳಿಗಾಡಿನಿಂದ ಬಂದವರು ಹಳ್ಳಿಗಾಡಿನಲ್ಲಿ ನಾವು ನಾವು ಓದುವಾಗ ಈ ಖಾಸಗಿ ಶಾಲೆಗಳು ಇರ್ತಿಲ್ಲ ಖಾಸಗಿ ಶಾಲೆಗಳು ಈಗ ಹಳ್ಳಿಗಳಲ್ಲಿ ಬರ್ತಿದ್ದಿಲ್ಲ ಇಂಗ್ಲಿಷ್ ಶಾಲೆಗಳು ಹಳ್ಳಿಗಳಲ್ಲಿ ಬರ್ತಿದ್ದಿಲ್ಲ ನಾನು ಯಾಕೆ ಇದನ್ನೆಲ್ಲ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತಂದ್ರೆ ಇಂಗ್ಲಿಷ್ ಭಾಷೆಯಲ್ಲಿ ಓದಿ ಕನ್ನಡ ಭಾಷೆಯಲ್ಲಿ ಓದಿ ಅದು ನಿಮ್ಮ ಪ್ರತಿಭೆಗೆ ಯಾವುದೇ ಅದು ಪರಿಣಾಮ ಬೀರಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದೆ ಆದ್ರಿಂದ ಕೆಲವು ತಂದೆ ತಾಯಿಗಳು ನಮ್ಮ ಮಕ್ಕಳು ಇಂಗ್ಲಿಷ್ ನಲ್ಲಿ ಓದಿದ್ರೆ ಇಂಗ್ಲಿಷ್ ನಲ್ಲಿ ಮಾತಾಡಿದ್ರೆ ಇಂಗ್ಲಿಷ್ ನಲ್ಲಿ ಕಲ್ತ್ರೆ ಬಹಳ ಪ್ರಭಾವಂತರಾಗಿರ್ತಾರೆ ಅದು ಸತ್ಯಕ್ಕೆ ದೂರವಾಗಿರ್ತದ್ದು ಈಗ ನಮಗೆ ಬೇಕಾಗಿರೋದು ಏನಪ್ಪ ಅಂತಂದ್ರೆ ವೈಜ್ಞಾನಿಕ ಮನೋಭಾವ ವೈಚಾರಿಕ ಮನೋಭಾವ ಇದು ಬರಬೇಕು ಅದು ಬಂದರೆ ಮಾತ್ರ ನಾವು ಉತ್ತಮ ಪ್ರಜೆ ಆಗ್ಲಿಕ್ಕೆ ಸಾಧ್ಯ ಅದಕ್ಕೆ ಈ ಎಷ್ಟು ಟೀಚರ್ಸ್ಗಳು ಗುಣಮಟ್ಟದ ಶಿಕ್ಷಣ ಹೆಚ್ಚಾಗಬೇಕು ಅಂತೇಳಿ ಐವತ್ತೊಂದು ಸಾವಿರ ಐವತ್ತೊಂದು ಸಾವಿರ

ಹೆಚ್ಚು ಹಾಜರಾಗಿ ಆಗಬೇಕು ಪ್ರವೇಶ ಸರ್ಕಾರ ಇರದೇ ಅದಕ್ಕೋಸ್ಕರವಾಗಿ ಅದು ಸಂವಿಧಾನ ಎಲ್ಲರಿಗೂ ಸಮಾನ ಅವಕಾಶಗಳನ್ನ ಕಲ್ಪಿಸಿಕೊಟ್ಟಿದೆ ಅದರಿಂದ ನಾವು ಸಂವಿಧಾನ ಏನು ಹೇಳುತ್ತದೆ